ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಕಿಂಗ್ ಫಿಶ್ ತವಾ ಫ್ರೈ ಮಾಡುವ ಅಂಜಲಿದು ಫ್ರೈ. ಇಲ್ಲಿ ನಾನು ಒಂದು ದೊಡ್ಡ ಅಂಜಲಿದು ಪೀಸ್ ತಗೊಂಡಿದ್ದೇನೆ. ನಾನು ಇದನ್ನು ಇಡಿಯಾಗಿ ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ಅದನ್ನು ನಾನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಇದಕ್ಕೆ ನಾವು ಮಸಾಲೆ ತೆಗೆಯುವ. ಈಗ ನಾವು ಒಂದು ಪ್ಲೇಟಿಗೆ 3 ಚಮಚ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕುವ. ನಂತರ ಅದಕ್ಕೆ 1 ಚಮಚ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸುವ. 1 ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕುವ. 1 ಚಮಚ ಲಿಂಬೆಹಣ್ಣಿನ ರಸ ಸೇರಿಸುವ ಮತ್ತು 1 ಚಮಚ ಅಕ್ಕಿ ಹುಡಿ ಹಾಕುವ. ನಂತರ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ನಾವು ಕಟ್ ಮಾಡಿ ಹಾಕುವ. ಬೇಕಿದ್ದರೆ ಮತ್ತೆ ಫ್ರೈ ಮಾಡುವಾಗ ಹಾಕ್ಬೋದು, ನಾನು ಈಗಲೇ ಹಾಕ್ತಾ ಇದ್ದೇನೆ. ನಂತರ ನಾವು ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಒಂದು ದಪ್ಪ ಪೇಸ್ಟ್ ಮಾಡಬೇಕು. ಪೇಸ್ಟ್ ತುಂಬ ನೀರಾಗಬಾರ್ದು, ಅದಕ್ಕೋಸ್ಕರ ನೀವು ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ. ನಿಮಗೆ ಉಪ್ಪು ಮತ್ತು ಖಾರ ಬೇಕಿದ್ದರೆ ಚೆಕ್ ಮಾಡಿ ಪುನಃ ಹಾಕ್ಕೊಳ್ಳಿ. ಈಗ ನಾವು ಮಿಕ್ಸ್ ಮಾಡಿದಂತಹ ಮಸಾಲವನ್ನುಂಟಲ್ಲ ಮೀನಿಗೆ ಸೇರಿಸುವ. ಕರೆಕ್ಟ್ ನಾವು ಅಪ್ಲೈ ಮಾಡಬೇಕು ಎರಡು ಕಡೆ ಕೂಡ. ಎಲ್ಲ ಮಸಾಲ ಸೇರಿಸಿದ ನಂತರ ಉಂಟಲ್ಲ ನಾವು ಒಂದು ಮಿನಿಮಮ್ 1 ಗಂಟೆ ಅದನ್ನು ಇಡಬೇಕು. ಹೆಚ್ಚು ಒಂದು 2-3 ಗಂಟೆ ಕೂಡ ಇಡ್ಬೋದು, ಆದರೆ ಕಡಿಮೆ ಅಂದರೆ 1 ಗಂಟೆ ನೀವು ಇಡಲೇಬೇಕು. ಈಗ 1 ಗಂಟೆ ಆಯಿತು, ಇನ್ನು ನಾವು ಫ್ರೈ ಮಾಡುವ. ಇಲ್ಲಿ ನಾನೊಂದು ಪ್ಯಾನ್ ಇಟ್ಟು ಅದಕ್ಕೆ 3 ಟೇಬಲ್ ಸ್ಪೂನು ತುಪ್ಪ ಹಾಕ್ತಾ ಇದ್ದೇನೆ. ನೀವು ತುಪ್ಪದ ಬದಲು ತೆಂಗಿನೆಣ್ಣೆ ಕೂಡ ಹಾಕ್ಬೋದು. ತೆಂಗಿನೆಣ್ಣೆನೇ ಹಾಕಿ, ಯಾಕಂದರೆ ಅದು ತುಂಬ ರುಚಿ ಕೊಡ್ತದೆ. ನಾನಿಲ್ಲಿ ತುಪ್ಪ ಹಾಕ್ತಾ ಇದ್ದೇನೆ. ಈಗ ಎಣ್ಣೆ ಬಿಸಿ ಆಗುವಾಗ ಮೀನನ್ನು ನಾವು ನಿಧಾನವಾಗಿ ಪ್ಯಾನಲ್ಲಿ ಇಡುವ. ಪ್ಯಾನಲ್ಲಿ ಇಟ್ಟು ಉಂಟಲ್ಲ ಒಂದು ಮಿನಿಮಮ್ 5 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಅದನ್ನು ನಾವು ಫ್ರೈ ಮಾಡಬೇಕು. 5 ನಿಮಿಷದ ನಂತರ ಉಂಟಲ್ಲ ನಾವು ಫಿಶನ್ನು ಉಂಟಲ್ಲ ನಿಧಾನವಾಗಿ ತಿರುಗಿಸಿ ಹಾಕಬೇಕು. ಯಾಕಂದರೆ ನಿಧಾನವಾಗಿ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಇಲ್ಲದ್ರೆ ಅದು ಕಟ್ ಆಗ್ತದೆ. ನಂತರ ಪುನಃ ನಾವು ಮೀಡಿಯಂ ಫ್ಲೇಮಲ್ಲಿ 5 ಮಿನಿಟ್ಸ್ ಅದನ್ನು ಫ್ರೈ ಮಾಡಬೇಕು. ತುಂಬ ಟೇಸ್ಟಿಯಾದ ಕಿಂಗ್ ಫಿಶ್ ತವಾ ಫ್ರೈ ಇಲ್ಲಿ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.